ನಮ್ಮ ಸರ್ಕಾರ ಅವ್ರು ಹೇಳೋದು ದೊಡ್ಡ ದೊಡ್ಡ ಭಾಷಣಗಳು ಮಾಡಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ 100 ದಿನಗಳಲ್ಲಿ ಸ್ವಿಟ್ಜರ್ಲೆಂಡ್ ಕಪ್ ಹಣ್ಣು ತಂದ್ಬಿಟ್ಟು ಪ್ರತಿಯೊಬ್ಬರ ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಹೇಳ್ತು. 10 ವರ್ಷ ಆಯಿತು, 15 ರೂಪಾಯಿ ಹಾಕಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಯುವಕರಿಗೆ ಉದ್ಯೋಗ ಕೊಡ್ತೀನಿ, ಪ್ರತಿ ವರ್ಷ 2 ಕೋಟಿ, 20 ಕೋಟಿ ಉದ್ಯೋಗ ಕೊಡ್ತಾರೆ. ಜನ ಬಿಜೆಪಿಯಿಂದ ಭ್ರಮನಿಷ್ಠರಾಗಿದ್ದಾರೆ, ಬದಲಾವಣೆ ಬಯಸ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ, ಅಭಿವೃದ್ಧಿ ಆಗಬೇಕಾದ್ರೆ ಕಾಂಗ್ರೆಸ್ ನೇತೃತ್ವ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಅಂತ ಜನ ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ, ಇವತ್ತು ತೀರ್ಮಾನಕ್ಕೆ ಬಂದಿದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ವೋಟ್ ಕೇಳುವಂಥ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ಕೇವಲ ಪ್ರಚಾರದಿಂದ ಇಡೀ ನರೇಂದ್ರ ಮೋದಿ ಇಡೀ ಪ್ರಪಂಚ ಸುತ್ತಾಡೋದು ಅಷ್ಟೇ, ಅದು ಬಿಟ್ಟರೆ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಕೇವಲ ಶ್ರೀಮಂತರಿಗೆ, ಅದಾನಿ ಅಂತಹವ್ರಿಗೆ, ರಿಲಯನ್ಸ್ ಅಂತವ್ರಿಗೆ ಸಹಾಯ ಮಾಡಿದ್ರು. ಇವತ್ತು ಜನ ಅದನ್ನು ಗಮನಿಸ್ತಾ ಇದ್ದಾರೆ. ಕಳೆದ ಹಲವಾರು ವರ್ಷ, 70 ವರ್ಷಗಳಿಂದ ಏನು ದೇಶದಲ್ಲಿ ಶಾಂತಿ ನೆಮ್ಮದಿ ಇತ್ತು, ಅದನ್ನು ಹಾಳುವಂತಹ ಕೆಲಸಗಳು ಕೆಲವರು ಮಾಡಿದ್ದಾರೆ. ಅದಕ್ಕೆ ಸಂಪೂರ್ಣ ಬೆಂಬಲ ಕೇಂದ್ರ ಸರ್ಕಾರ ಇದೆ. ಇವತ್ತು ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ ಇನ್ನೊಂದು, ಯಾಕೆ ಜನ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಬೇಕು? 6 ತಿಂಗಳ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಪ್ರೈಮ್ ಮಿನಿಸ್ಟರ್ ಪತ್ರ ಬರೀತಾರೆ, ರಾಜ್ಯದಲ್ಲಿ ಬರ ಇದೆ, 223 ತಾಲೂಕುಗಳಲ್ಲಿ ಬರ ಇದ್ರೂ ಕೂಡ ಪ್ರೈಮ್ ಮಿನಿಸ್ಟರ್ ಬರಲಿಲ್ಲ, ಅವರ ಟೀಮ್ ಬಂತು. ಆದರೆ ಪತ್ರ ಬರೆದು 18,000 ಕೋಟಿ ನೀವು ಅನುದಾನ ಬಿಡುಗಡೆ ಮಾಡಬೇಕು ಬರಕ್ಕೆ ಅಂತ ಹೇಳಿದ್ರು. 7 ತಿಂಗಳು ಏನು ಮಾಡಲಿಲ್ಲ. ಕೊನೆ ಅಂತಿಮವಾಗಿ ನಾವು ಸುಪ್ರೀಂ ಕೋರ್ಟ್ ಹೋಗಬೇಕಾಯಿತು. ಸುಪ್ರೀಂ ಕೋರ್ಟಲ್ಲಿ ಬಿಜೆಪಿ ಸರ್ಕಾರ ಕಪಾಳ ಮೋಕ್ಷ ಮಾಡಿ ಕೂಡಲೇ ತೀರ್ಮಾನ ತಗೋಬೇಕಂತ ಹೇಳಿದ್ರು. ಕೊನೆ ಕೋರ್ಟಿನ ಆದೇಶದ ಮೇರೆಗೆ ಸುಮಾರು 2,500 ಕೋಟಿಯಷ್ಟು, 3,400 ಕೋಟಿಯಷ್ಟು ಬಿಡುಗಡೆ ಮಾಡಿದ್ದಾರೆ. ನಾಚಿಕೆ ಆಗಬೇಕು ಅವ್ರು ಕೇಂದ್ರ ಸರ್ಕಾರ. ಯಾಕೆ 25 ನಮ್ಮ ಬಿಜೆಪಿ ಎಂಪಿಗಳು ಏನು ಮಾಡ್ತಾ ಇದ್ರು, 5 ಕೇಂದ್ರ ಮಂತ್ರಿ ಏನು ಮಾಡ್ತಾ ಇದ್ರು ಅಂತ ಕತ್ತೆ ಕಾಯ್ತಾ ಇದ್ರ? ಧೈರ್ಯ ಇರ್ತಾ ನಿಮಗೆ? ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ಹಣಕಾಸಿನ ಸಚಿವರು, ಕರ್ನಾಟಕದವರು, ಆ ತಾಯಿ ಹೃದಯ ಮಿಡಿಲಿಲ್ವಾ? ಕರ್ನಾಟಕದಲ್ಲಿ ಕಷ್ಟ ಇದೆ, ನಾವು ಸಹಾಯ ಮಾಡ್ಬೇಕಂತ ಯಾಕೆ ಮಾಡಲಿಲ್ಲ? ಈ ನಮ್ಮ 25 ಎಂಪಿಗಳಿಗೆ, ಮಂತ್ರಿಗಳಿಗೆ ಮೀಟ್ರ್ ಇಲ್ಲ, ಧೈರ್ಯ ಇಲ್ಲ ನರೇಂದ್ರ ಮೋದಿ ಅಂತ ಮಾತಾಡೋಕ್ಕೆ.